Hi friends, welcome to VIDHYA'S kitchen and vlogs. Friends, ಈಗ ಸಮ್ಮರ್ ಹಾಲಿಡೇಸ್, ಮಕ್ಕಳು ಮನೇಲೇ ಇರ್ತಾರೆ ಅಲ್ವಾ? ಸೊ ಯೂಶಲಿ ಅದು ಇದು ಆಟ ಆಡ್ಕೊಂಡು, ಟಿವಿ ನೋಡಿಕೊಂಡು ಎನಿ ಟೈಮ್ ಏನನ್ನ ತಿನ್ಬೇಕು ಅಂತ ಕೇಳ್ತಿರ್ತಾರೆ, ಕರೆಕ್ಟಾ? ಯಾವಾಗೋ ಒಂದ್ಸತಿ ಹೊರ್ಗಡೆ ಕರ್ಕೊಂಡು ಹೋಗೋದು, ಸ್ನ್ಯಾಕ್ಸ್ ಕೊಡ್ಸೋದು, ತರ್ಸೋದು ಓಕೆ, ಬಟ್ ಯಾವಾಗಲೂ ಹೆಲ್ದಿ ಅಲ್ಲ. ಹಾಗಾಗಿ ಇವತ್ತು ಅವಲಕ್ಕಿ ಒಗ್ಗರಣೆ ಅಥವಾ ಅವಲಕ್ಕಿ ಮಿಕ್ಸ್ಚರ್ ಹೇಗೆ ಮಾಡೋದಂತ ನೋಡೋಣ. ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಆಗಿರುತ್ತೆ ಕೂಡ, ಮತ್ತೆ ಖಾರ ಖಾರವಾಗಿ, ಗರ್ಗರಿಯಾಗಿ, ಸ್ಪೈಸಿಯಾಗಿ ತುಂಬ ರುಚಿಯಾಗಿ ಬರುತ್ತೆ. ಬನ್ನಿ, ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ 1 ಕಪ್ ಅಷ್ಟು. ಸೊ ನಿಮಗೆ ಇನ್ನೂ ಜಾಸ್ತಿ ಮಾಡಬೇಕು ಅಂದರೆ ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 4ರಿಂದ 5. ಮತ್ತು ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ 1 ಕಪ್ ಅಷ್ಟು, ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ಅವಲಕ್ಕಿ ಒಗ್ಗರಣೆಗೆ ಒಂಥರ ಘಮ್ ಅನ್ನೋ ಫ್ಲೇವರ್ ಕೊಡೋದು, ಟೇಸ್ಟ್ ಕೊಡೋದು ಬೆಳ್ಳುಳ್ಳಿ. ಇದ್ರ ಜೊತೆಗೆ ನಾನು ಕಡಲೆ ತೊಗೊಂಡಿದ್ದೀನಿ ಅರ್ಧ ಕಪ್ಪಷ್ಟು. ಮತ್ತು ಕಡಲೆ ಬೀಜ ನಾನು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಏನಾನ ಕಡಲೆ ಬೀಜ ಜಾಸ್ತಿ ಅನ್ಸಿದ್ರೆ ನೀವು ಕಡಿಮೆ ಮಾಡ್ಕೊಳ್ಳಿ. ಕೊಬ್ಬರಿ ತೊಗೊಂಡಿದ್ದೀನಿ ನಾನಿಲ್ಲಿ 1 ಬಟ್ಲಷ್ಟು, ಈ ಥರ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ ತೊಗೊಂಡಿದ್ದೀನಿ ಕರಿಯೋದಕ್ಕೆ. ನಾನಿಲ್ಲಿ 1 ಲೀಟ್ರ್ ಯೂಸ್ ಮಾಡಿದ್ದೀನಿ, ಬಟ್ ಅಷ್ಟು ಎಣ್ಣೆ ಯೂಸ್ ಆಗಲ್ಲ. ಜೊತೆಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ. ಖಾರ ನೋಡ್ಕೊಳ್ಳಿ, ಆಲ್ರೆಡಿ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ತೀವಿ, ಖಾರ ತುಂಬ ಆಗುತ್ತೆ ಅಂದರೆ ಖಾರದ ಪುಡಿ ನೀವು ಸ್ಕಿಪ್ ಮಾಡ್ಬೋದು. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಒಂದು ಪಾನಲ್ಲಿ ಎಣ್ಣೆ ಇಟ್ಟಿದ್ದೆ, ಅದು ಕಾದ ನಂತರ ನೋಡಿ ನಾನು ಈ ಥರ ಸ್ಟ್ರೈನರ್ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಕಡಲೆ ಬೀಜ ತುಂಬ ಈವನ್ ಆಗಿ ರೋಸ್ಟ್ ಮಾಡೋದಕ್ಕೆ ನಾನು ದೊಡ್ಡ ಸ್ಟ್ರೈನರಲ್ಲಿ ರೋಸ್ಟ್ ಮಾಡಿಕೊಂಡೆ. ಇನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ಫ್ರೈ ಮಾಡ್ಕೊಳ್ಳೋದಕ್ಕೆ ಈ ಚಿಕ್ಕ ಸ್ಟ್ರೈನರ್ ಯೂಸ್ ಮಾಡ್ತೀನಿ. ನೋಡಿ, ಕಡಲೆ ಹಾಕಿದ್ದೆ, ಅದನ್ನು ಕೂಡ 1ರಿಂದ 2 ನಿಮಿಷ ಈ ಥರ ಮೀಡಿಯಂ ಫ್ಲೇಮಲ್ಲಿ ನಾವು ರೋಸ್ಟ್ ಮಾಡ್ಕೋಬೇಕು. ಇದು ಈವನ್ ಆಗಿ ರೋಸ್ಟ್ ಆಗಿದೆ. ಈಗ ಎಣ್ಣೆ ಎಲ್ಲ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ, ಅದನ್ನು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಈಗ ಕೊಬ್ಬರಿ ಹಾಕಿದ್ದೀನಿ. ಕೊಬ್ಬರಿ ಕೂಡ ಈ ತರ ಗೋಲ್ಡನ್ ಬ್ರೌನ್ ಆಗಿ ನಾವು ರೋಸ್ಟ್ ಮಾಡ್ಕೋಬೇಕು. ಫ್ಲೇಮ್ ಮಾತ್ರ ಲೋ ಅಲ್ಲಿ ಇಟ್ಕೊಳ್ಳಿ, ಇಲ್ಲ ಕೊಬ್ಬರಿ ಸೀದ್ ಬಿಡುತ್ತೆ. ಮತ್ತೆ ಈಗ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದ್ 2 ನಿಮಿಷ ಬೇಕಾಗತ್ತೆ ಕಂಪ್ಲೀಟ್ ಗೋಲ್ಡನ್ ಬ್ರೌನ್ ಆಗಿ ರೋಸ್ಟ್ ಆಗೋದಕ್ಕೆ. ಸ್ವಲ್ಪ ಕ್ರಿಸ್ಪಿ ಇದ್ರೆ ಇನ್ನೂ ಚೆನ್ನಾಗಿರತ್ತೆ ಫ್ಲೇವರು. ಇದು ಅಷ್ಟೇ, ಈ ತರ ಎಣ್ಣೆ ಎಲ್ಲ ಸ್ಟ್ರೈನ್ ಮಾಡಿ ಮತ್ತೆ ಕರ್ಬೇವಿನ ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿ ಎರಡೂ ಹಾಕ್ತಾ ಇದ್ದೀನಿ. ಫ್ಲೇಮ್ ಇವಾಗ ನಾವು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ, ಯಾಕಂದ್ರೆ ಒಣಮೆಣ್ಸಿನ್ಕಾಯಿ ಬೇಗ ಸೀದ್ಬಿಡುತ್ತೆ. ಸೊ ಇದು ಆಯ್ತು. ಈಗ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀವಿ. ನಾನು ಫ್ರೈ ಮಾಡ್ತಾ ಮಾಡ್ತಾ ಪ್ರತಿ ಇಂಗ್ರೀಡಿಯೆಂಟು ತಣ್ಣಗಾಗೋದಕ್ಕೆ ಒಂದೇ ಅಗಲವಾದ ಪಾತ್ರೆಯಲ್ಲಿ ಹಾಕ್ತಾ ಇದ್ದೆ. ನಿಮ್ಗೆ ಆಮೇಲೆ ನಾನು ತೋರಿಸ್ತೀನಿ. ಈಗ ನಾನು ಅವಲಕ್ಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನಮಗೆ 2 ಮೆಥಡ್ ಇದೆ. ಒಂದು, ಈ ಥರ ಸ್ಟ್ರೈನರ್ಗೆ ಹಾಕಿ ಸ್ವಲ್ಪ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೋದು. ಸ್ವಲ್ಪ ಸ್ಟ್ರೈನರ್ ಶೇಕ್ ಮಾಡ್ತಾ ಸುತ್ತ ಅವಲಕ್ಕಿನ ರೋಸ್ಟ್ ಮಾಡ್ಕೋಬೋದು, ಇಲ್ಲ ಫ್ರೈ ಮಾಡ್ಕೋಬೋದು. ಅಥವಾ ಇದು ನೋಡಿ, ಇದು ಇನ್ನೊಂದು ಮೆಥಡು.
ತುಂಬ ಬೇಗ ಅವಲಕ್ಕಿನ ಫ್ರೈ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಒಂದೇ ಸತಿ ಬಾಣಲಿಲೆ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಇದು ಅಷ್ಟೇ, ಹತ್ತತ್ರ 1 ನಿಮಿಷ, 1.5 ನಿಮಿಷ ಸಾಕು. ಫ್ಲೇಮ್ ಮಾತ್ರ ತುಂಬ ಕಡಿಮೆ ಇಟ್ಕೊಳ್ಳಿ, ಅಥವಾ ಮೀಡಿಯಮ್ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದೆರಡು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಈಗ ಕಂಪ್ಲೀಟ್ ಎಣ್ಣೆ ಎಲ್ಲ ನಾವು ಸ್ಟ್ರೈನ್ ಮಾಡ್ಕೊಬೇಕು. ಸ್ವಲ್ಪ ಅವಲಕ್ಕಿ ತಣ್ಣಗಾಗಕ್ಕೆ ಬಿಟ್ಟರೆ ಎಣ್ಣೆ ಎಲ್ಲ ಅಬ್ಸರ್ವ್ ಆಗಿ ಸರಿ ಹೋಗುತ್ತೆ. ಈಗ ನಾವು ತಗೊಂಡಿರೋ ಅಂಥ ಅರ್ಶಿನ ಮತ್ತು ಚಿಲ್ಲಿ ಪೌಡರ್ ಹಾಗೆ ಉಪ್ಪು ಇಷ್ಟು ಹಾಕ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸು ಈ ಅಗಲವಾದ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೆ. ಕಂಪ್ಲೀಟಾಗಿ ಎಲ್ಲ ತಣ್ಣಗಾಗಿದೆ ನೋಡಿ. ಈ ಥರ ಸಾಫ್ಟಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಹೋಗಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಎಣ್ಣೆ ಇನ್ನೂ ಹೀರ್ಕೊಂಡಿಲ್ಲ ಅನಿಸುತ್ತೆ, ಬಟ್ ತಣ್ಣಗಾಗ್ತಾ ಆಗ್ತಾ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಎಂಜಾಯ್ ಮಾಡಿ ತಿಂತಾರೆ. ಏನೇನೋ ಹೊರಗಡೆದು ಕೊಡಿಸೋ ಬದಲು ಮನೇಲೇ ಹೈಜಿನಿಕ್ ಆಗಿ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋದು ಎಷ್ಟು ಚೆಂದ ಅಲ್ವಾ? ಹಾಗಾಗಿ ಸೊ ಈ ರೆಸಿಪಿ ನೀವು ಡೆಫಿನೆಟಾಗಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತು ಯಾರ್ಯಾರು ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ರೆಸಿಪಿ ವಿಡಿಯೋಸ್ ಅಥವಾ ವ್ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.